ఏ నైన్యూస్కి స్వాగత నను అమీన్ శేఖ్ ಗದಗ ಟು ಕುಂದಗೋಳಕ್ಕೆ ಐದು ವರ್ಷಗಳಿಂದ ರದ್ದುಪಡಿಸಿದ ಬಸ್ಸನ್ನು ಪುನಃ ಓಡಿಸಲು ಬಸವರಾಜ್ ಆಗ್ರಹಿಸಿದರು ಗದಗದಿಂದ ಒಂದು ಗಂಟೆಗೆ ಹೊರಡುವ ಈ ಬಸ್ ಗದಗ ಟು ಕುಂದಗೋಳಕ್ಕೆ ತಲುಪಿ ಪುನಃ ಕುಂದಗೋಳದಿಂದ ಸುಮಾರು ಐದು ವರ್ಷಗಳಿಂದ ಗದಗಿನ ಕಡೆಗೆ ಚಲಾಯಿಸುವ ಈ ಬಸ್ ಅನ್ನು ಗದಗ ಜಿಲ್ಲೆಯ ಸಾರಿಗೆ ಇಲಾಖೆ ಡಿಟಿಒ ಅಧಿಕಾರಿಗಳು ಗದಗ ಸಾರಿಗೆ ಡಿ ಸಿ ಅಧಿಕಾರಿಗಳ ಕುತಂತ್ರದಿಂದ ಈ ಬಸ್ಸನ್ನು ರದ್ದುಪಡಿಸಿದ್ದಾರೆ ಹೌದು ರದ್ದುಪಡಿಸಿದ ಬಸ್ ಪುನಃ ಈ ರಸ್ತೆಯಲ್ಲಿ ಓಡಿಸುವಂತೆ ಆಗ್ರಹಿಸಿ ಕುಂದಗೋಳ ತಾಲೂಕಿನ ರೈತ ಮುಖಂಡರಾದ ಬಸವರಾಜ ಯೋಗಪ್ಪನವರ್ ಇವರ ನೇತೃತ್ವದಲ್ಲಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಹಾಗೂ ಹುಬ್ಬಳ್ಳಿ ಸಾರಿಗೆ ಸಂಸ್ಥೆ ಎಂಡಿ ಡಿ ಅಧಿಕಾರಿಗಳಿಗೆ ನಂತರ ಗದಗ ಸಾರಿಗೆ ಇಲಾಖೆ ಅಧಿಕಾರಿಗಳಾದ ಸಾರಿಗೆ ಸಂಸ್ಥೆಯ ಡಿಸಿಗೆ ಹಾಗೂ ಡಿಟಿಒ ಅಧಿಕಾರಿಗಳಿಗೆ ಅಲ್ಲದೆ ಅವಳದೆಲ್ಲ ಸ್ಥಳೀಯ ಸಚಿವರು ಶಾಸಕರು ಸಂಸದರಿಗೆ ತಾಲೂಕಿನ ಗ್ರಾಮಸ್ಥರು ಮನವಿ ಸಲ್ಲಿಸುತ್ತಾ ಬಂದರೂ ಕೂಡ ಗದಗ ತಾಲೂಕಿನ ಸಾರಿಗೆ ಇಲಾಖೆಯ ಅಧಿಕಾರಿಗಳು ದೂರವಾಣಿಯ ಮೂಲಕ ಮಾತನಾಡಿದಾಗಲೂ ಕಾಲಾವಕಾಶ ಕೊಡುತ್ತಾ ಹೊರಟಿದ್ದಾರೆ ಕೇಳಿರಿ ವೀಕ್ಷಕರೇ ಈ ಬಸ್ ಗದಗನಿಂದ ಹೊಲಕೋಟಿ ಅಣ್ಣಿಗೇರಿ ಭದ್ರಾಪುರ ನಲವಡಿ ಸಿರಗುಪ್ಪಿ ಬಂಡಿವಾಡ ಮಂಟೂರ ನಾಗರಹಳ್ಳಿ ಗುಡೇನಕಟ್ಟಿ ಮಾರ್ಗವಾಗಿ ಕುಂದಗೋಳ ತಾಲೂಕಿಗೆ ಈ ಬಸ್ ಓಡಿಸುವಂತೆ ಗದಗ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳಿಗೆ ತಾಲೂಕಿನ ಗ್ರಾಮಸ್ಥರು ಇಂದು ದೂರವಾಣಿಯ ಮೂಲಕ ಮಾತನಾಡಿದರೆ ದೂರವಾಣಿ ಕರೆಯಲ್ಲಿಯೂ ಸಹ ಅಧಿಕಾರಿಗಳು ಈ ಬಸ್ ಓಡಿಸಲು ಗ್ರಾಮಸ್ಥರಿಗೆ ಸುಳ್ಳು ಹೇಳುತ್ತಾ ನಾಲ್ಕೈದು ದಿನ ಕಾಲವಶ ಕೊಡುತ್ತಾ ಹೊರಟಿದ್ದಾರೆ ಕೇಳಿರಿ ವೀಕ್ಷಕರೇ ಹೌದು ತಾಲೂಕಿನ ಗ್ರಾಮಸ್ಥರು ನಾಲ್ಕೈದು ದಿನದ ನಂತರ ಅಧಿಕಾರಿಗಳು ಈ ಬಸ್ ಅನ್ನ ಓಡಿಸದೇ ಹೋದರೆ ಗದಗ ಬಸ್ ಡಿಪೋ ಮುಂದೆ ಉಗ್ರ ಹೋರಾಟ ಮಾಡುವುದಾಗಿ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗ್ರಾಮಸ್ಥರು ಹಾಗೂ ರೈತ ಮುಖಂಡರಾದ ಬಸವರಾಜ ಯೋಗಪ್ಪನವರ್ ಎಚ್ಚರಿಸಿದರು ನಮ್ಮ ನ್ಯೂಸ್ ಪ್ರತಿನಿಧಿ ಆ ಜಿಲ್ಲೆಯ ಗದಗ ಸಾರಿಗೆ ಸಂಸ್ಥೆ ಡಿಸಿ ಜೊತೆ ದೂರ ವಾಹಿನಿ ಮೂಲಕ ಚರ್ಚಿಸಲಾಯಿತು ವೀಕ್ಷಕರೇ ಈ ವರದಿಯನ್ನ ಕೊಡುತ್ತಿದ್ದಾರೆ ಅಂದಪ್ಪ ಕೋಳೂರ್ ಗದಗ್ ಗಾಡಿ ಗಾಡಿ ತೆಗೆದಿರಲಾ ಒಂದ್ ನಿಮಿಷ ಏನಾಗಿದೆ ಗೊತ್ತಿಲ್ಲ ಫೋನ್ ಹಾ ಈಗ ನಾನ್ ಕೇಳಿಸ್ತಿರ್ಬೋದು ನನಗೆ ಮಾತಾಡೋದು ಕೇಳಿಸ್ತಾರೆ ಬಹಳ ಸ್ಲೋ ಕೇಳಿಸ್ತಾರೆ ಕ್ಲಾರಿಟಿ ಇಲ್ಲ ಯಾಕಂದ್ರೆ ಮಾತಾಡೋದು ಪೂರ್ಣ ಕೇಳಿಸ್ತೀಗ ನಾನು ಸೌಂಡ್ ಜಗ್ಗಣಿ ಮತ್ತ ಒಳ್ಳೆ ಏನು ಇದನ್ನ ಸಮಸ್ಯೆ ಇಲ್ಲ ಮತ್ತೆ ಸೌಂಡ್ ಕಮ್ಮಿ ಅಲ್ಲ ಅಲ್ಲಾದ್ರೆ ನೀವೇನ್ ಹೇಳ್ತಿದ್ರೆ ಅದು ನನಗೆ ಸ್ಪಷ್ಟವಾಗಿ ಜ್ವರ ಕೇಳುತ್ತಿಲ್ಲ ಒಂದು ಹಾ ಎರಡನೇದು ನಿಮ್ಗೆ ಏನಾರು ಹೇಳ್ಬೇಕು ಅನ್ನಂಗಿದ್ರೆ ಜೀರೋ ಎರಡಕ್ಕೆ ಡಿ ಟಿ ಓ ಅಂತ ತಿಂತಾರೆ ಡಿ ಸಿ ಓ ಡಿ ಟಿ ಓ ಡಿವಿಜನಲ್ ಟ್ರಾಫಿಕ್ ಆಫೀಸರ್ ಅಂತ ಮೇತ್ರಿ ಅಂತ ಹಾಂ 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 ಅವ್ರಿಗೆ ಮಾತಾಡಿ ಹೇಳಿರಿ ನಾನು ಈ ಫೋನ್ ಇವತ್ತು ಅಂಗಡಿಯಲ್ಲಿ ತೋರಿಸ್ತೀವಿ ಸರಿ ಮಾಡಿಸ್ತೀನಿ ಸ್ವಲ್ಪ ಹೌದ್ರಾ ಹೌದು ಹೌದು ನನಗೆ ಏನು ನೀವು ಹೇಳಿದ್ರು ಸ್ಪಷ್ಟವಾಗಿ ಹೇಳ್ತೀರ ಬಹಳ ಸ್ಲೋ ಕೇಳ್ಕೊತೀವಿ ಏನು ಹೇಳ್ತೀರ ನನಗೆ ಗೊತ್ತಾಗಬೇಕಲ್ಲ ಜೀರೋ ಆರ್ಡ್ ಕಚ್ಚಲ ಜೀರೋ ಆರ್ಡ್ ಕಚ್ಚಲ ಬೇರೆ ಜೀರೋ ಜೀರೋ ಆ್ಯಡ್ ಕಚ್ಚಲ ಜೀರೋ ಆರ್ಡ್ ಕಚ್ಚಲ ನಮಸ್ಕಾರ ಸರ್ ಏನು ಕಾಟಿದ್ದು ನಿನ್ನ ಮಾತಾಡಿದೆ ನಾನು ಯಾವ್ದು ಆ ಏನ ಗದಗಲಿಂದ ಒಂದು ಗಂಟೆಗೆ ಬಿಡೋದು ಕುಂತ್ಕೊಳ ಹೌನ್

ಕೊಟ್ಟಾರ್ರಿ ಬಂದಿದ್ರಿ ಅವ್ರ ರೈತರು ಹಾ ಒಬ್ರ ಬಂದ್ ನನಗ್ ಮನವಿ ಕೊಟ್ಟಾರ್ರೀ ಹ್ಮ್ ನಾ ಗದಗ ಡಿಪೋಕ ಒಂದ ಒಂದು ಒಂದ್ ಗಂಟೆ ಟ್ರಿಪ್ಗೆ ಒಂದ್ ಅಡ್ಜಸ್ಟ್ ಮಾಡೇನ್ರಿ ಅದಕ್ಕ ಹಾ ಅದನ್ನ ಇಂಪ್ಲಿಮೆಂಟ್ ಮಾಡಸ್ತೇನ್ರಿ ಆಮೇಲೆ ಒಂದು ಎರಡನೇದಾಗಿ ಅವ್ರು ಸಚಿವರಿಗೆ ರಾಮ್ಲಂಕ ರೆಡ್ಡಿ ಸಚಿವರಿಗೆ ಕಳಿಸ್ಯಾರ ಸಾರಿಗೆ ಸಚಿವರಿಗೆ ಕಳಿಸ್ಯಾರ ಆ ಮೆಸೇಜ್ ಕಳಿಸ್ಯಾರ ನಿನ್ನೆ ಅವ್ರು ನನಗ ಹಾ ನನಗೂ ಕಳಿಸ್ಯಾರ್ರಿ ನಿನ್ನ ಮೆಸೇಜ್ ಹಾ ನಮ್ಮ ಸಚಿವರಿಗೆ ಮನವಿ ಕೊಟ್ಟದ್ ನನಗೂ ಕಳ್ಸಿ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀನಿ ಅಲ್ಲ ಈಗ ಏನಾಗತ್ತಂದ್ರ ನೀವು ಎಂಟೊಂಬತ್ ತಿಂಗಳ ರೂಟ್ ಗಾಡಿ ನೀವು ತೆಗಿಬೇಕಂದ್ರೆ ಎಷ್ಟು ಮೆಟ್ಟಿಗೆ ನೀವು ಲೆಕ್ಕ ನೀವು ಇಲಾಖೆ ಏನಾಗತ್ತ ಮಾಡು ಇಲ್ಲ ಮಡಿ ಎರಡ ನಮ್ ಕತೆ ಹೆಂಗಂದ್ರ ಇಬ್ನಾಗತ್ತ ಭರವಸೆ ಮಾಡ್ತ ಏನಾಗತ್ತ ಎಂಟು ತಿಂಗ್ಳದ್ರಿ ನಾವ್ ಬಂದು ಈಗ ಆಯ್ತು ಸೀಸನ್ ಇತ್ತು ಅದನ್ನ ಇಂಪ್ಲಿಮೆಂಟ್ ಹಿಂಗ್ಲಿಮೆಂಟ್ ಮಾಡಕ್ ಹೋಗಿಲ್ಲ ಈಗ ಸ್ಟಾರ್ಟ್ ಮಾಡ್ತೇ ತೋಡ್ರಿ ಎಂದ ಬರ್ತೀರಿ ಅಧಿಕೃತ ಮಾಹಿತಿ ಕೊಡ್ರಿ ನನಗ ಈಗ ನಮ್ ಡಿ ಸಿ ಅವ್ರು ಕೂಡ ಮಾತಾಡ್ತೇನ್ರಿ ಆಲ್ರೆಡಿ ಫಾರ್ಮ್ ಫೋರ್ ಮಾಡಿ ರೆಡಿ ಇಟ್ಟಿನಿ ನಮ್ ಡಿ ಸಿ ಅವ್ರು ಕೂಡ ಮಾತಾಡಿ ಇಂಪ್ಲಿಮೆಂಟ್ ಮಾಡತ್ತರ ಮಾಡ್ತೇನ್ರಿ

ಸಾಹೇಬ್ರ ಅವ್ರ ಹೆಚ್ಚ ಮಾತಾಡಿದೆ ಅವ್ರ ಏನಾಗತ್ತಂದ್ರ ಒಬ್ಬರ ಮೇಲೆ ಒಬ್ರು ಹೇಳಕ್ಕ ಹೇಳಕ್ ಬಿಟ್ರ ಅವ್ರ ನಿಮ್ಮ ನಿಮ್ಗೂ ಹಾಕ್ತಾರ ಅಂತ ಹೇಳಿದ್ರ ಅವ್ರ ಮತ್ ನೀವ್ ಅವಾಗ ನಮ್ ಮಾತಾಡ್ಕೊಂಡ್ ಹೇಳ್ತಾರಿ ಕರೆಕ್ಟಾಗಿ ಯಾವಾಗ ಅಧಿಕೃತ ಗಾಡಿ ಬಿಡ್ತರಿ ಅದ್ ಅಧಿಕೃತ ಇವತ್ ಆಗತ್ತೋ ನಾಳೆ ಆಗತ್ತೋ ಇನ್ನೂ ನಾಲ್ಕ ದಿನ ಅಂತ ಹೇಳ್ತಾರ ಅಲ್ಲಿ ನೀವ್ ಇನ್ನೊಂದ್ ಎರಡ್ ಮೂರ್ ದಿನ ರೀ ನಮ್ ಡಿ ಡಿಸ್ಕಸ್ ಮಾಡಿ ಫಾರ್ ಫೋರ್ ಕೊಡ್ತೇನೆ ರೀ ಗದಗ ಡಿಪೋ ಶೆಡ್ಯೂಲ್ ಒಂದ್ ಪ್ಲಾನ್ ಮಾಡೇವಿ ಕೊಡ್ತೇವೆ ಕೊಡ್ತಾರ ಇನ್ನು ಇನ್ನ ನಾಲ್ಕ ದಿನ ಟೈಮ್ ತಗೊಂಡಿರಾ ಐತಾ ಇದೆ ಸರಿ ಸರಿಪಡಿಸ್ತೀರಾ ಸರಿ ಪಡಿಸ್ಲಿಲ್ಲ मारತೋ ಅಂತಾ ಕೇರ್ ಈಗ ಹೊರಟಾ मारತೋ ಅಂತಾ ಕೇರ್ ಈಗ ಲೈನ್ ಗೆದರ ಮಾತಾಡ್ರೆ ಅವ್ರ ಜೊತೆ ಮಾತಾಡ್ರಿ ಮಾತಾಡ್ರೆ ಬಸರಾವ್ಜಿ ಅವರ ನಾನು ಹುಡು ಬಹಳ ಕ್ಲೋಸ್ ನೋದರ ಅತ್ತನೇ ಇರದರು ಅವರು ನನಗೆ ಗೊತ್ತದರ್ರಿ ಹ ಗೊತ್ತದರ ಜೊತೆ ಸಕಸರಾವ್ಜಿ ಅವರ ಮಾತಾಡ್ರೆ ಹಲೋ ಸರ್ ನಮಸ್ಕಾರ ಸರ್ ಸರ್ ಆಲ್ರೆಡಿ ಫಾರ್ಮ್ ಫೋರ್ ಗದಗ ಡಿಪೋದು ಕೊಟ್ಟಿನಿ ನಿನ್ ನೀವ್ ನನಗೆ ಮೆಸೇಜ್ ಕಳಿಸಿದ್ದಿರಲ್ರಿ ನೀವು ಓದಲ್ರಿ ಹೌದು ಸರ್ ಹೌದು ಸರ್ ನಾ ನಿಮ್ ರಿಯಾಕ್ಟ್ ಮಾಡಿ ನಾ ನಿನ್ನೆ ಇಲ್ಲ ಮಾತಾಡ್ತೀನಿ ಅಂದ ಹೌ ಸರ ಮೂರ್ಕ್ ದಿಂದ ಹಿಂಗ ಒಂದ್ ಎರಡ್ ಮೂರ್ ದಿಂದ ನಾನ್ ಇಂಪ್ಲಿಮೆಂಟ್ ಮಾಡ್ತೀನಿ ನೋಡ್ರಿ ಆಯ್ತು ಆಯ್ತ್ ಮಾಡ್ಕೊಡ್ರಿ ಸರ್ ಪುಣ್ಯ ಬರೋದ್ ನೋಡ್ರಿ ನಿಮ್ ನೆನಸಿ ಶಾಲಿ ಮಕ್ಕಳ ಆತು ಗ್ರಾಮಸ್ಥರ ಎಲ್ಲಾ ಓಡ್ಯಾಡ್ತಾರ ಈಗ ದಿನ ಸ್ಕೂಲ್ ಸ್ಟಾರ್ಟ್ ಇರ್ಲಿಲ್ಲಾ ನಾವ್ ಸೀದಾನ್ ಇತ್ತು ಸ್ವಲ್ಪ ಆ ಕಡೆ ಕಾನ್ಸೆಂಟ್ರೇಟ್ ಮಾಡಿದ್ದೇವೆ ಶಾಲಾ ಮಕ್ಕಳಿಗೆ ಅದು ಅದನ್ನ ಅನುಕೂಲ ಮಾಡಿ ಕೊಟ್ಟೇ ಕೊಡ್ತೇವ್ರಿ ಮಾಡ್ಕೊಡ್ರಿ ಸರ್ ಪುಣ್ಯ ಬರೋದ್ ನೋಡ್ರಿ ಅದ್ನ ಇನ್ ಎರಡು ಮೂರು ಸರ ಡೆಫಿನೆಟ್ ಅಂದುವರಿಗೆ ಕು ಬರ್ತಿ ಅದು ಮೂರೂವರೆ ವರ್ಷ ಗಾಡಿ ಓಡೈತಿ ಆಮೇಲೆ ಸಡನ್ಲಿ ಗಾಡಿ ತೆಗೆದ್ ಬಿಟ್ಟಾರ ಆಮೇಲೆ ನಾವು ಮನವಿ ಪತ್ರ ಕೊಟ್ಟಿವಿಟಿ ಕೊಟ್ಟೇವಿ ಡಿ ಸಿ ಕೊಟ್ಟೇವಿ ಎಲ್ಲಾ ಕೊಟ್ರು ಅವ್ರು ನಮ್ಮನ್ನ ಒಳ್ಳೆ ನೋಡುವಲ್ರ ಇದಕ್ಕೆ ನೀವು ಮತ್ತು ಸಾರಿಗೆ ಮಂತ್ರಿ ಅವ್ರಿಗೆ ಸಹಿತ ನಾವು ರಾಮಲಿಂಗಾರೆಡ್ಡಿ ಅವರಿಗೆ ನಾವು ಮನವಿ ಕೊಟ್ಟೇವಿ ಬರೇ ಬಿಡ್ತೇವೆ ಬಿಡ್ತೇವೆ ಅಂತ ಹೇಳ್ತಾರ ಆದರೆ ನಾವು ಎರಡು ಮೂರು ಸಲ ಹೋಗಿ ಬಂದೇವ್ರಿ ಆದರೆ ಗಾಡಿ ಬಿಡವಲ್ಲರು ಆಮೇಲೆ ಇವತ್ತು ಹಚ್ಚಿ ನಾವು ಮಾತಾಡಿದ್ವಿ ಡಿ ಕೆ ಇನ್ನು ನಾಲ್ಕು ದಿನದಾಗ ಅದನ್ನೆಲ್ಲ ಸರಿ ಮಾಡ್ತೇವೆ ಅನ್ನುವಂಥ ಮಾತು ಹೇಳೋರು ಅದನ್ನು ಸರಿ ಮಾಡಲಿಲ್ಲ ಅಂತಂದ್ರೆ ರೈತರ ಸಂಘದ ಅಧ್ಯಕ್ಷ ನಾನು ಹೋರಾಟ ಮಾಡ್ತೇನೆ ಅಂತ ಹೇಳಿ ನಿಮಗೆ ವಿನಂತಿ ಮಾಡ್ಕೊತೇನೆ ನನ್ನ ಹೆಸರು ನಾವು ಕಳೆದ ನಾಲ್ಕೈದು ವರ್ಷದಿಂದ ಗಟ್ಟಿಗೆರ್ಡಿ ಪೋದ್ದು ಗದಗ ಮತ್ತು ಕುಂದೋಳಕ ನಾಲ್ಕೈದು ವರ್ಷಗಟ್ಟಲೆ ಓಡಾಡಿತ್ರಿ ಬೋಡ್ಯಾಡತ್ರಿ ಬಸ್ ಅದು ಈಗ ಒಂದು ಎಂಟು ತಿಂಗಳಿಂದ ಡ್ರೈವರ್ ಕಂಡಕ್ಟರ್ ಶಾರ್ಟೇಜ್ ಐತಿ ಅಂತೇಳಿ ಒಂದ್ ಎರಡು ಮೂರು ದಿನ ಬಿಟ್ಟಂಗೆ ಮಾಡಿದಾರೆ ಆ ಬಸ್ ಮಧ್ಯಾಹ್ನ ಒಂದ್ ಗಂಟೆಗೆ ಒಂದು ಹದಿನೈದಕ್ ಹಿಂಗ ಗದಗ್ ಬಿಡದಿತ್ತದ ಕುಂದೋಳಕ ಶಾಲಿ ಮಕ್ಕಳಿಗೆ ಪ್ರಯಾಣಿಕರಿಗೆ ಬಾಳ ತುಂಬಾ ಅನುಕೂಲ ಆಗಿತ್ತು ಇಲ್ಲೆಲ್ಲಾ ಮೊಂಟೂರು ಬಂಡವಾಡ ಸಾಕಷ್ಟು ಊರು ಮಂದಿ ತೊಗೊಂಡು ಹೋಗುದು ಕಳ್ಸದ್ ಮಾಡ್ತಿತ್ತು ಒಳ್ಳೆ ಒಂದು ರೂಟ್ ಆಗಿತ್ತು ಆ ರೂಟ್ ಕಳೆದ ಒಂದು ಎಂಟು ತಿಂಗಳಿಂದ ತೆಗೆದು ಈಗ ಬಸ್ ಬಿಡ ಅಂತೇಳಿ ನಾವು ಸಾಕಷ್ಟು ಮಾನ್ಯ ರಾಮಲಿಂಗಾಡಿ ಸಾಹೇಬ್ರಿಗೆ ಮನವಿ ಕೊಟ್ಟಿವಿ ಹೊಳ್ಳಿ ಎಂ ಡಿ ಸಾಹೇಬ್ರಿಗೆ ಮನವಿ ಕೊಟ್ಟಿವಿ ಆ ಡಿ ಟಿ ಅವರು ಅವ್ರು ಕೊಟ್ಟಿವಿ ಡಿ ಸಿ ಸಾಹೇಬ್ರೂ ಕೊಟ್ಟಿವಿ ಎಲ್ಲರಿಗೆ ಮನಿ ಕೊಟ್ಟರು ಯಾರು ಕ್ಯಾರ ಅಂತಲ್ಲ ಈಗ ಒಟ್ಟು ದೂರವಾಣಿ ಮೂಲಕ ನಾವು ಮಾತಾಡಿದಾಗ ಸರ್ ನಮ್ಗೆ ಭರವಸೆ ಡಿ ಟಿ ಒ ಸಾಹೇಬರು ಇನ್ನೊಂದು ನಾಲ್ಕೈದು ದಿನದೊಳಗೆ ನಿಮ್ಮ ಗದಗ ಡಿಪೋದಿಂದ ನಿಮಗ್ ಬಸ್ ಕೊಡುವಂತ ವ್ಯವಸ್ಥೆ ನಾ ಮಾಡ್ದೇನೆ ಅಂತ ಹೇಳ ಅವ್ರ ಬಗನ ಇದ್ರೆ ನಾವು ಅವರ ಆಫೀಸ್ ಮುಂದೆ ಉಪವಾಸ ಸತ್ಯಾಗ್ರ ನಾವು ನಮಗೆ ಬಸ್ ಬಿಡುವರಿಗುನು ನಮ್ಮ ಪ್ರಾಣ ಹೋದರೂ ನಾವು ಅದನ್ನ ಬಸ್ ತೀರ್ತೀವಿ ಅದನ್ನು ಬಿಡುವಲ್ಲ ಅಂತೇಳಿ ನಾವು ನಿರ್ಧಾರ ಮಾಡಿ ಎಲ್ಲ ನಮ್ಮ ರೈತ ಸಂಘ ಹಾಗೂ ಅಲ್ಲಿ ಗದಗ ಸುತ್ತಮುತ್ತಲಿನ ರೈತರು ಹಾಗೂ ಅಲ್ಲಿ ಅಲ್ಲಿಂದ ಕುಂದುವರಬರಂಥ ಗ್ರಾಮಸ್ಥರು ಹಾಗೂ ಇಲ್ಲಿಂದ ಮಂಟೂರು ಬಂಡವಾಡ್ ಎಲ್ಲ ಎಲ್ಲ ಜನ ಸೇರಿಕೊಂಡು ನಾವು ಅದನ್ನ ಉಗ್ರ ಒಂದು ಪ್ರತಿಭಟನೆ ಮಾಡಕ್ಕೆ ನಾವು ನಿರ್ಧಾರ ಮಾಡೇವಿ ಇನ್ನು ನಾಲ್ಕೈದು ದಿನ ಅವ್ರಿಗೆ ಒಂದು ಟೈಮ್ ಕೊಟ್ಟಿವ ಆ ಟೈಮ್ ನೋಡ ಬಿಟ್ರೆ ಸರಿ ಬಿಡಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡೋಕೆ ನಾವು ರೆಡಿ ಇದೀವಿ ನಮ್ಮ ಹೆಸರು ಬಸವರಾಜ ಯೋಗನು ರತ್ನ ಭಾರತ ರೈತ ಸಮಾಜ ಕುಂದುವ ತಾಲೂಕು ಅಧ್ಯಕ್ಷ